Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏಕೆ ಅಂತ ಹೇಳಿದರೆ ನನಗಿನ್ನೂ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ ವಿಡಿಯೋಸ್ ಮಾಡೋಕ್ಕೆ, ಓಕೆನಾ? ಬುದ್ಧರ ಬೋಧನೆಗಳು. ಅವರ ಉಪದೇಶಗಳು ಬಹು ಸರಳವಾದವು. ಅವರು ಮಗಧ ರಾಜ್ಯದ ಭಾಷೆಗಳಿಗಿಂತ ಪ್ರಾಕೃತ ಮತ್ತು ಪಾಲಿಯಲ್ಲಿ ತಮ್ಮ ಬೋಧಿಸತ್ವಕ್ಕೆ ನುಡಿಗಳ ರೂಪವನ್ನು ಕೊಟ್ಟರು. ವೈದಿಕ ಶಾಹಿಯ ಭಾಷೆಯಾಗಿದ್ದ ಸಂಸ್ಕೃತವು ಜನಸಾಮಾನ್ಯರಿಗೆ ಅರ್ಥವಾಗುತ್ತಿರಲಿಲ್ಲ. ಬುದ್ಧರ ಉಪದೇಶಗಳು ಅವರ ಆಡುನುಡಿಯಲ್ಲಿದ್ದರಿಂದ ಆಪ್ತವಾದವು. ಬುದ್ಧನು ನಾಲ್ಕು ಉನ್ನತ ಸತ್ಯಗಳನ್ನು ಪ್ರತಿಪಾದಿಸಿದರು. ನಿರ್ವಾಣ, ಕರ್ಮ, ಅಹಿಂಸೆ ಮತ್ತು ನೈತಿಕತೆಗಳೂ ಸೇರಿದಂತೆ ಅವರು ಅಷ್ಟಾಂಗ ಯೋಗ ಮಾರ್ಗಗಳನ್ನು ಜನರ ಸ್ವಸ್ಥ ಬದುಕಿನ ಅಗತ್ಯ ಪರಿಕರಗಳೆಂದಿದ್ದಾರೆ. ಪ್ರಾಣಿ ಬಲಿ, ಜಾತಿ ಪದ್ಧತಿಗಳಲ್ಲಿ ವಿಶ್ವಾಸವಿಡದ ಬುದ್ಧರು ದೇವರ ಅಸ್ತಿತ್ವವನ್ನು ಕುರಿತು ತಾಟಸ್ಥ್ಯವನ್ನು ಪ್ರದರ್ಶಿಸಿದ್ದಾರೆ. ನಾಲ್ಕು ಉನ್ನತ ಸತ್ಯಗಳೆಂದರೆ ಕರ್ಮ, ನಿರ್ವಾಣ, ಅಹಿಂಸೆ ಮತ್ತು ನೈತಿಕತೆ. ಪ್ರಪಂಚವು ಕಷ್ಟ ಮತ್ತು ದುಃಖಗಳಿಂದ ತುಂಬಿದೆ ಎಂಬುದು ಬುದ್ಧರು ಕಂಡುಕೊಂಡ ಪ್ರಥಮ ಸತ್ಯ. ಎಂದೂ ಕೊನೆಗೊಳ್ಳದ ಆಸೆಗಳೇ ಮನುಕುಲದ ಸಂಕಟಕ್ಕೆ ಕಾರಣವಾಗುತ್ತದೆ. ಹಣ, ಪ್ರೀತಿ, ಪದವಿ, ಆಹಾರ, ಅನುಕೂಲತೆಗಳಿಗಾಗಿ ಮಾನವರು ಸದಾ ಅತೃಪ್ತರಾಗಿರುತ್ತಾರೆ. ಇವುಗಳು ಇತರರನ್ನು ನೋಯಿಸುತ್ತವೆ. ಮುಕ್ತಿಗೆ ಅಷ್ಟಾಂಗ ಯೋಗ ಮಾರ್ಗಗಳನ್ನು ಅವರು ಸೂಚಿಸಿದರು. ನಿರ್ವಾಣವೆಂಬುದು ಶಾಂತಿಯ ಪರಾಕಾಷ್ಠೆ. ಈ ಸ್ಥಿತಿಗೆ ತಲುಪಲು ಬೇಕಾದ ಅಷ್ಟಾಂಗ ಮಾರ್ಗಗಳೆಂದರೆ ಸರಿಯಾದ ನಂಬಿಕೆ, ಉತ್ತಮ ಆಲೋಚನೆ, ಮೃದು ವಚನಗಳು, ಉತ್ತಮವಾದ ಕೆಲಸಗಳು, ಜೀವನಕ್ಕಾಗಿ ನ್ಯಾಯೋಚಿತ ದುಡಿಮೆ, ಧ್ಯಾನ, ಸೂಕ್ತ ಪ್ರಯತ್ನ ಮತ್ತು ಅಗತ್ಯವಾದುದನ್ನು ನೆನಪಿಟ್ಟುಕೊಳ್ಳುವ ಸಾಮರ್ಥ್ಯ. ಈ ಎಂಟೂ ಯೋಗ ಮಾರ್ಗಗಳನ್ನು ಅನುಸರಿಸಿ ನಿರ್ವಾಣವನ್ನು ತಲುಪಿದ ವ್ಯಕ್ತಿ ಯಾವುದನ್ನೂ ಬಯಸುವುದಿಲ್ಲ. ಪ್ರೀತಿಗಾಗಿ, ಪದವಿಗಾಗಿ, ಸಂಪತ್ತಿಗಾಗಿ ಅಷ್ಟೇ ಅಲ್ಲ, ತನ್ನೊಂದಿಗಿಲ್ಲದ ಯಾರಿಗಾಗಿಯೂ ಯಾತಕ್ಕಾಗಿಯೂ ಆಶಿಸುವುದಿಲ್ಲ. ಆತ ಬಾಹ್ಯ ವಸ್ತುಗಳ ನೆರವಿಲ್ಲದೆ ತನಗೆ ತಾನೇ ತೃಪ್ತಿಯಿಂದ ಈ ಜಗತ್ತಿಗೆ ಅಂಟಿಯೂ ಅಂಟದಂತೆ ಇರಬಲ್ಲ. ಜನ್ಮ ಜನ್ಮಾಂತರಗಳಿಂದ ಬಿಡುಗಡೆ ಹೊಂದಬಲ್ಲರು. ವ್ಯಕ್ತಿಯ ಜೀವಿತ ಏರುಪೇರುಗಳು ಆತ ಮಾಡುವ ಕಾರ್ಯಗಳನ್ನು ಅವಲಂಬಿಸಿರುತ್ತದೆ. ತನ್ನ ಒಳ್ಳೆಯ ಕೆಲಸಗಳಿಂದ ಒಳ್ಳೆಯ ಫಲಗಳನ್ನು, ಕೆಟ್ಟದ್ದಕ್ಕೆ ಕೆಡುಕನ್ನು ಪಡೆಯುತ್ತಾರೆ. ಬುದ್ಧರು ಜನ್ಮ ಜನ್ಮಾಂತರಗಳಲ್ಲೂ ವ್ಯಕ್ತಿ ತನ್ನ ಕರ್ಮ ಫಲವನ್ನು ಅನುಭವಿಸದೇ ಪಾರಾಗಲಾರರೆಂದೇ ನಂಬಿದ್ದರು. ಪ್ರತಿ ಜೀವವೂ ಪವಿತ್ರವಾದದ್ದು. ಜೀವಹಾನಿ ಮಾಡುವುದು ಕ್ರೌರ್ಯವೂ ಅಪವಿತ್ರ ಕಾರ್ಯವೂ ಆಗಿದೆ ಎಂದು ಬುದ್ಧರು ಹೇಳಿದ್ದಾರೆ. ತಾವು ನಡೆಯುವ ಹಾದಿಯಲ್ಲಿ ಯಾವುದೇ ಸಣ್ಣ ಪುಟ್ಟ ಪ್ರಾಣಿಗಳು ತುಳಿಯಲ್ಪಡಬಾರದು ಎಂದು ಯೋಚಿಸಿ ಬುದ್ಧರು ಕಸ ಪೊರಕೆಯಿಂದ ನಿವಾರಿಸುತ್ತಿದ್ದರಂತೆ. ವ್ಯಕ್ತಿಯ ಸಹಾನುಭೂತಿ ಸಮಸ್ತ ಚರಾಚರಗಳಿಗೂ ಸಲ್ಲಬೇಕು ಎಂದು ಅವರು ವಾದಿಸುತ್ತಿದ್ದರು. ನೈತಿಕತೆ ಮತ್ತು ಪ್ರಾಮಾಣಿಕತೆಗಳಿಂದ ಕೂಡಿದ ಶುದ್ಧ ಚಾರಿತ್ರ್ಯವನ್ನು ಅವರು ಬಹುದೊಡ್ಡ ಮೌಲ್ಯವೆಂದು ಪರಿಗಣಿಸಿದರು. ಬ್ರಹ್ಮಚರ್ಯ ಆಚರಣೆ, ಅಪರಿಗ್ರಹ, ಮಾದಕ ದ್ರವ್ಯ ಸೇವನೆಯನ್ನು ಬೋಧಿಸತ್ವವು ಸಂಪೂರ್ಣವಾಗಿ ನಿಷೇಧಿಸುತ್ತದೆ. ಅದರಿಂದಾಗಿಯೇ ಬೌದ್ಧ ಧರ್ಮವು ಪಾಶ್ಚಾತ್ಯರಿಗೆ ಅದ್ಭುತವಾಗಿ ಕಂಡುಬಂದಿದೆ. ದೇವರ ಅಸ್ತಿತ್ವವನ್ನು ಕುರಿತು ಗೌತಮ ಬುದ್ಧರು ಏನನ್ನೂ ಖಚಿತವಾಗಿ ಹೇಳಲಿಲ್ಲ. ಅವರಿಗೆ ವ್ಯಕ್ತಿ ಪೂಜೆ ಬೇಡದಿದ್ದರೂ ಜನ ಅವರಿಗೆ ಭಗವಾನ್ ಎಂಬ ಪ್ರಭಾವಲಯದಲ್ಲಿ ಇರುವಂತೆಯೇ ನೋಡಿಕೊಂಡು ಆರಾಧಿಸಿದರು. ಅವರು ದೇವರಿಗಿಂತ ಮಿಗಿಲಾಗಿ ಧರ್ಮ ದಲ್ಲಿ ವಿಶ್ವಾಸವಿಟ್ಟಿದ್ದರು. ಅವರ ದೃಷ್ಟಿಯಲ್ಲಿ ಜಗತ್ತು ಧರ್ಮ ಎಂಬ ನಿಯಮಕ್ಕೆ ಒಳಪಟ್ಟಿರುವಂಥದ್ದು. ಈ ಜಗತ್ತು ಆಳುವ ಶಕ್ತಿಯೊಂದಿಗೆ ಅದು ಪ್ರಪಂಚದ ಎಲ್ಲ ಕ್ರಿಯೆಗಳನ್ನು, ಆಲೋಚನೆಗಳನ್ನು ನಿಯಂತ್ರಿಸುತ್ತಿದೆ. ಆ ಅದ್ಭುತ ರಹಸ್ಯ ಛೇದದಲ್ಲಿ ನಾನು ರಾಜ್ಯಾಡಳಿತಕ್ಕಿಂತಲೂ ಹೆಚ್ಚು ಆಸಕ್ತನಾಗಿದ್ದೇನೆ ಎಂದು ಯುವಕ ಗೌತಮ ಆತ್ಮೀಯರಲ್ಲಿ ಹೇಳುತ್ತಿದ್ದರಂತೆ. ಯಜ್ಞ ಯಾಗಗಳಲ್ಲಿ ಅವರಿಗೆ ನಿರರ್ಥಕತೆಯೇ ಕಂಡಿತು. ಸಸ್ಯಗಳಲ್ಲೂ ಜೀವವಿದೆ ಎಂಬ ಭಗವಾನ್ ಮಹಾವೀರ ಅಭಿಪ್ರಾಯವನ್ನು ಬುದ್ಧರು ಒಪ್ಪಲಿಲ್ಲ. ಬುದ್ಧರ ಸಂದೇಶಗಳು ಮಥುರಾದಲ್ಲಿ ಶಿಲಾಫಲಕವಾಗಿ ಕೆಳಕಂಡ ಅಮೂಲ್ಯ ಸೂಕ್ತಿಗಳನ್ನು ಹೊಂದಿವೆ. ನನ್ನ ಬೋಧನೆಗಳು ಸಾಗರದಂತೆ ವಿಶಾಲವೂ ಆಳವೂ ಆಗುತ್ತಲೇ ಹೋಗುತ್ತದೆ. ನನ್ನ ಬೋಧನೆಯು ನೀರಿನಂತೆ ಕಲಂಕಗಳನ್ನು ತೊಡೆಯುತ್ತದೆ, ಬೆಂಕಿಯಂತೆ ಪರಿಶುದ್ಧಗೊಳ್ಳುತ್ತದೆ. ನನ್ನ ಬೋಧೆಯು ಬಡವರು ಶ್ರೀಮಂತರು ಎಂಬ ಭೇದವಿಲ್ಲದೆ ಎಲ್ಲರಿಗೂ ನೆಲೆ ಕಲ್ಪಿಸಬಲ್ಲ ಸ್ವರ್ಗವಾಗಿದೆ. ಎಲ್ಲರೂ ಸೋದರರು, ಎಲ್ಲರೂ ಬುದ್ಧನ ಮಕ್ಕಳು. Thank you friends, thank you for watching this video. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ?